ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಅಕ್ಕನ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ, ಹೆಸರು ಕುಟ್ ಮಂಡಕ್ಕಿ ಅಂತ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಟೊಳ್ಳು ಮಂಡಕ್ಕಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಮಿಕ್ಸರು. ಇದನ್ನು ಮಾಡೋದನ್ನ ತೋರಿಸ್ತೀನಿ. ಒಂದು ಪಾತ್ರೆಯಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಕುಟ್ಕೋಬೇಕು ಚೆನ್ನಾಗಿ. ಯಾವ ರೀತಿ ಅಂದರೆ ಮೆಣಸಿನ್ಕಾಯಿ ಮತ್ತು ಅದರಲ್ಲಿರೋ ಬೀಜ ಸಪ್ರೇಟ್ ಆಗಬೇಕು. ತುಂಬ ನೈಸ್ ಮಾಡೋಕ್ಕೆ ಹೋಗಬೇಡಿ ಮೆಣಸಿನ್ಕಾಯಿನ. ಮೆಣಸಿನ್ಕಾಯಿ ಸಿಪ್ಪೆ ನಮಗೆ ಬಾಯಿಗೆ ಸಿಗೋ ಹಾಗೆ ಇರಬೇಕು, ಆ ರೀತಿ ಕುಟ್ಕೋಬೇಕು. ನೀವು ಒರಳಲ್ಲಿ ಇಲ್ಲ ಕುಟಾಳಿನಲ್ಲಿ ಹಾಕಿ ಕುಟ್ಟಿದ್ರೆ ತುಂಬ ನೈಸ್ ಆಗಿಬಿಡುತ್ತೆ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡ್ರಿ, ಪಾತ್ರೆ ಒಳಗೆ ಹಾಕೊಂಡು ಕುಟ್ಕೊಳ್ಳಿ. ಇದನ್ನು ಮಾಡೋದನ್ನು ತೋರಿಸ್ತೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ನಿಮಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಅದು ಕಾಯ್ತಿದ್ದಂಗೆ ಮೆಣಸಿನ್ಕಾಯಿನೂ ಬೆಳ್ಳುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಎಣ್ಣೆ ಒಳಗೆ ಮೆಣಸಿನ್ಕಾಯಿ ಖಾರ ಎಲ್ಲ ಬಿಟ್ಕೊಳತ್ತೆ, ಆ ರೀತಿ ಚೆನ್ನಾಗಿ ಫ್ರೈ ಆಗಬೇಕು. ಮೆಣಸಿನ್ಕಾಯಿನೂ ಕೂಡ ಗರಿ ಗರಿ ಆಗಬೇಕು. ಅದಕ್ಕೆ ಸ್ವಲ್ಪ ನಾವು ಸ್ವಲ್ಪ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ಬಿಟ್ಟು ನಾವು ಕ್ಲೀನ್ ಮಾಡಿಟ್ಟಿರೋಂಥ ಮಂಡಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೇಲೆ ಕೆಳಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಕಸ್ಮಾತ್ ಎಣ್ಣೆ ಜಾಸ್ತಿ ಆಗೋಯ್ತು ಅಂತಂದರೆ ಅದಕ್ಕೆ ಸ್ವಲ್ಪ ಹುರ್ಗಡ್ಲೆನ ಪೌಡ್ರ್ ಮಾಡಿಕೊಂಡು ಅದಕ್ಕೆ ಉದುರಿಸ್ರಿ. ಆವಾಗ ಅದು ಸ್ವಲ್ಪ ಡ್ರೈ ಆಗುತ್ತೆ. ಎಣ್ಣೆ ಜಾಸ್ತಿ ತಿನ್ನೋರು ಸ್ವಲ್ಪ ಎಣ್ಣೆ ಎಣ್ಣೆ ಇದ್ರೂ ಪರವಾಗಿಲ್ಲ ಅಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಯೂಟ್ಯೂಬ್ನಲ್ಲಿ ನಾವು ನೋಡಿರೋ ಹಾಗೆ ತುಂಬ ರಿಚ್ಚಾಗಿ ಮಾಡ್ತಾರೆ, ಎಲ್ಲ ಥರದನ್ನು ಹಾಕಿ ರಿಚ್ಚಾಗಿರೋ ಹಾಗೆ ಮಾಡ್ತಾರೆ. ಮತ್ತು ಎಲ್ಲ ಇಂಗ್ರೀಡಿಯೆಂಟ್ಸು ಎಲ್ಲ ಥರದನ್ನು ನೋಡಿದ್ದೀನಿ. ಮಸಾಲೆ ಮಂಡಕ್ಕಿ, ಒಣಗಿದ ಮೆಣಸಿನ್ಕಾಯಿ ಮುರಿದು ಹಾಕೋದು, ಖಾರದ ಪುಡಿ ಹಾಕೋದು, ಎಲ್ಲನೂ ಹುರ್ಕೊಂಡು ಮಾಡೋಂಥದ್ದು ನೋಡಿದ್ದೀವಿ. ಆದರೆ ಇದು ಕಮ್ಮಿ ಇಂಗ್ರೀಡಿಯೆಂಟ್ಸ್ನಲ್ಲಿ ರುಚಿಯಾಗಿರೋಂಥದ್ದು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಹಳ್ಳಿ ಸೈಡ್ನೆಲ್ಲ ಮಾಡ್ಬೋದು, ಮತ್ತು ಮನೆಯಲ್ಲಿರೋಂಥ ಪದಾರ್ಥದಲ್ಲೇ ಹಾಕಿ ಮಾಡೋಂಥದ್ದು. ಮತ್ತು ಬ್ಯಾಚುಲರ್ಸ್ಗಳು ಕೂಡ ಇದನ್ನು ಮಾಡ್ಕೊಂಡು ತಿನ್ನೋ ಹಾಗೆ ನಾನು ಮಾಡಿದ್ದೀನಿ. ಅಡುಗೆ ಮಾಡೋಕ್ಕೆ ಬರದೇ ಇರೋರು ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು, ಅಷ್ಟು ಈಸಿಯಾಗಿರುತ್ತೆ ಇದು ಮತ್ತು ತುಂಬ ಟೇಸ್ಟಾಗಿರುತ್ತೆ. ನಾನು ಇದನ್ನು ಮಿಕ್ಸರ್ನ ಇಟ್ಕೊಂಡಿದ್ದೀನಿ, ಯಾಕೆ ಅಂತಂದು ಹೇಳಿದ್ರೆ ಮೇಲ್ಗಡೆ ಉದುರಿಸ್ಕೊಂಡು ತಿನ್ನೋದಕ್ಕೆ ಅಂತ. ನೀವು ಇದನ್ನು ಮಾಡಬೇಕಾದ್ರೆ ಅಕಸ್ಮಾತ್ ನೋಡ್ಬೇಕಾದ್ರೂ ಗೊತ್ತಾಗತ್ತೆ, ಏನು ಬೆಳ್ಳಗಿದೆಯಲ್ಲ, ಇದೇನು ಚೆನ್ನಾಗಿರುತ್ತೋ ಇಲ್ವೋ ಅಂತ ನೀವು ನೋಡಿ ತಿಳ್ಕೊಬೋದು. ಆದರೆ ತಿನ್ಬೇಕಾದ್ರೆ ಮಾತ್ರ ತುಂಬ ಟೇಸ್ಟಾಗಿರುತ್ತೆ ಮತ್ತು ಅದ್ರ ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣಸಿನ್ಕಾಯಿ ಬಿದ್ದಿರೋದಕ್ಕೆ ಮಂಡಕ್ಕಿ ತುಂಬ ಟೇಸ್ಟಾಗಿರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ನೀವು ಒಂದ್ಸತಿ ಮಾಡ್ಕೊಂಡು ತಿಂದು ನೋಡಿ. ನೀವು ತಿನ್ಬೇಕಾದ್ರೆ ಮೆಣಸಿನ್ಕಾಯಿನ ಬಿಸಾಕಕ್ಕೆ ಹೋಗ್ಬೇಡ್ರಿ, ಯಾಕೆಂದರೆ ಮೆಣಸಿನ್ಕಾಯಿನಲ್ಲಿ ಖಾರ ಇರೋದಿಲ್ಲ. ಮಂಡಕ್ಕಿ ಜೊತೆಗೆ ಸೇರಿಸ್ಕೊಂಡೆ ನೀವು ಮೆಣಸಿನ್ಕಾಯಿನ ತಿನ್ನಿ, ಯಾವುದೇ ಕಾರಣಕ್ಕೂ ಅದರಲ್ಲಿರೋ ಮೆಣಸಿನ್ಕಾಯಿನ ಬಿಸಾಕೋದಕ್ಕೆ ಹೋಗ್ಬೇಡ್ರಿ. ಇದು 3-4 ದಿನ ನಾವು ಪ್ರಿಸರ್ವ್ ಮಾಡಿ ಇಡ್ಬೋದು, ಗರಿ ಗರಿಯಾಗಿ ಇರುತ್ತೆ. ಈಗ ಚಳಿಗಾಲ ಇರೋದಕ್ಕೆ ಮಂಡಕ್ಕಿ ಸ್ವಲ್ಪ ಮೆತ್ತಗಾದ್ರೂ ನಾವು ಪಾತ್ರೆನಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಬಿಸಿ ಇರುತ್ತಲ್ವ, ಅಷ್ಟರೊಳಗೆ ಅದು ಗರಿ ಗರಿ ಆಗುತ್ತೆ. ಮತ್ತು ಸ್ವಲ್ಪ ಹೊತ್ತು ಇಟ್ರೂ ನಾವು ಇಟ್ಕೊಂಡು ತಿನ್ಬೋದು ನಾವು. ನಿಮಗೆ ಈ ಸ್ನ್ಯಾಕ್ಸ್ ಇಷ್ಟ ಆಯಿತು ಅಂತಂದರೆ ಇದನ್ನು ತಿಂದ್ಬಿಟ್ಟು ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you friends.